ನಮಸ್ಕಾರ ಎಲ್ಲರಿಗೂ. ಇವತ್ತು ಬುಧವಾರ ಬೆಳಗ್ಗೆನೆ ಪುಳಿಯೋಗರೆ ನಮ್ಮ ಹುಡುಗನ ಬಾಕ್ಸ್ ಕಟ್ಟುತ್ತಾ ಇದ್ರು. ಅಷ್ಟೊತ್ತಿಗೆ ನಮ್ಮ ಸುಬ್ಬಿಯವರು ಅವರು ಹಾಲು ಕುಡಿತಾ ಇದ್ರು. ಅವರು ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಆಮೇಲೆ ನಮ್ಮ ಹುಡುಗನ ತೊಗೊಂಡೋಗಿ ಸ್ಕೂಲಿಗೆ ಬಿಟ್ಟೆ. ಇವತ್ತು ಬುಧವಾರ ಒಂದು ವೈಟ್ ಡ್ರೆಸ್ಸು. ನಾವು ಚಿಕ್ಕ ಹುಡುಗರಿದ್ದಾಗ ವೈಟ್ ಡ್ರೆಸ್ ಹಾಕಿದಾಗ ಬೇಜಾರಾಗೋದು. ಆಮೇಲೆ ನಮ್ಮ ಕಾವೇರಿ ನೀರು ಬಿಟ್ಟಿದ್ರು, ನಮ್ಮ ಸುಬ್ಬಿ ನೀರಲ್ಲಿ ಆಟ ಆಡ್ತಾಯಿದ್ಲು. ಆಮೇಲೆ ಕಾರ್ಗೆ ಕ್ಲೀನ್ ಮಾಡೋಕ್ಕೆ ಹೋದೆ, ಯಾಕಂದರೆ ಇಲ್ಲಿ ಅಣ್ಣ ಹತ್ತಿದ್ದ, ಸ್ವಲ್ಪ ಏನು ಸದ್ಯಕ್ಕೆ ಕಚ್ಚಿರಲಿಲ್ಲ. ಇಲ್ಲಿ ಅಣ್ಣನ ಒಂದು ಕೈ ಮುಗಿದ್ಬಿಟ್ಟು ಅಲ್ಲಿಂದ ಕಾರೆಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಇದು ಮಾಡಿ, ಮೊನ್ನೆ ಊರಿಗೆಲ್ಲ ಹೋಗಿದ್ದೆ, ಹಂಗಾಗಿ ಏನು ಮಾಡಿರಲಿಲ್ಲ. ಆಮೇಲೆ ನೆಕ್ಸ್ಟ್ ನಮ್ಮ ಆಟೋನ ಕ್ಲೀನಾಗೆಲ್ಲ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡು ನಾಳೆಯಿಂದ ಹೋಗ್ಬೇಕು 1ನೇ ತಾರೀಕಿಂದ. ಹಂಗಾಗಿ ಇದು ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಟ್ಯಾಕ್ಸ್ ಇನ್ಸ್ಪೆಕ್ಟ್ರು ಬಂದು ಟ್ಯಾಕ್ಸ್ ಹಾಕಿದ್ರು, ಇದು ಬೇಕು ಅದು ಬೇಕು ಅಂತ. ಇನ್ನೇನು ಮಾಡೋದು, ಕೊಡಿಸ್ಲೇಬೇಕು, ಇಲ್ಲಾಂದರೆ ಇನ್ಸ್ಪೆಕ್ಟ್ರು ಕೋಪ ಮಾಡ್ಕೊಂಬಿಟ್ರೆ ಅಷ್ಟೇ. ಆಮೇಲೆ ಅವ್ರಿಗೆಲ್ಲ ಕೊಡಿಸಿ ಎಲ್ಲ ರೆಡಿ ಮಾಡಿ, ಆಮೇಲೆ ಮಧ್ಯಾಹ್ನ ನಮ್ಮ ಮಿಸ್ಸಸ್ಗೆ ಹುಷಾರಿಲ್ಲ, ಅವ್ರಿಗೂ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿ, ಸಾಯಂಕಾಲ ಅಷ್ಟೊತ್ತಿಗೆ ನಮ್ಮ ಹುಡುಗನಿಗೆ ಹೋಮ್ವರ್ಕ್ ಹೇಳ್ಕೊಡ್ಬೇಕಾಯ್ತು. ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಎಲ್ಲ ಕ್ಲೀನಾಗಿ ಬರೆಯಪ್ಪ ಅಂತ ಹೇಳ್ಕೊಟ್ಟು ನಮ್ಮ ಸುಬ್ಬಿಗೆ ಹೋಮ್ವರ್ಕ್ ಬರಿ ಅಂದೆ. ಅ, ಆ, ಇ, ಈ. ಅದು ನಮ್ಮ ಸುಬ್ಬಿ ತಲೆ ಅಳ್ಳಾಡ್ಸಿದ್ದಿಲ್ಲ, ನಾನು ಬರೆಯಲ್ಲ ಅಂತ. ಬಿಡು, ನಿನಗೂ ಒಂದು ಕಾಲ ಬರ್ತದೆ, ಬರಿಬೇಕು ಅಂದ್ಕೊಂಡು ಸರಿ. ಅಷ್ಟೊತ್ತಿಗೆ ಸಾಯಂಕಾಲಕ್ಕೆ ಕಾಬೂಲ್ ಕಡಲೆ, ಇದ್ರದ್ದು ಚಪಾತಿ ಎಲ್ಲ ಗೊಜ್ಜು ಮಾಡಿ ಇವತ್ತಿನ.